ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ POSHAN TRACKER ಆ್ಯಪ್ನಲ್ಲಿ ಆರು ತಿಂಗಳಿಂದ ಮೂರು ವರ್ಷದ ಮಕ್ಕಳಿಗೆ ಟಿ ಎಚ್ ಆರ್ ಹೇಗೆ ಎಂಟ್ರಿ ಮಾಡಬೇಕು ಅನ್ನೋದನ್ನ ನಿಮಗೆ ಇವತ್ತು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವು ಮೊದಲು ಏನು ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಮೊಬೈಲ್ನಲ್ಲಿ POSHAN TRACKER ಆ್ಯಪನ್ನು ಓಪನ್ ಮಾಡ್ಕೋಬೇಕು. POSHAN TRACKER app open ಆದ ನಂತರ ನೀವೇನು ಮಾಡಬೇಕು ಅಂತ ಹೇಳಿದರೆ, ಇಲ್ಲಿ ಟಿ ಎಚ್ ಆರ್ ಮಗುವಿಂದು ಎಂಟ್ರಿ ಮಾಡಬೇಕು ಅಂತ ಹೇಳಿದರೆ ಇಲ್ಲಿ ಡೈಲಿ ಮಾನಿಟರಿಂಗ್ಗೆ ಹೋಗಬೇಕು. ಡೈಲಿ ಮಾನಿಟರಿಂಗ್ ಬಂದಾದಮೇಲೆ ನೀವು ಇಲ್ಲಿ ಮೇಲ್ಗಡೆ A W C status, A W C photo, attendance or morning snacks, ಕೆಳಗಡೆ T H R H C M ಅಂತ ಕಾಣ್ತಿದೆಯಲ್ಲ, ಅದರ ಮೇಲೆ ನೀವು ಟಚ್ ಮಾಡಬೇಕು. ಟಚ್ ಮಾಡಿದಾದ ನಂತರ ಇಲ್ಲಿ ಆರರಿಂದ ಮೂರು ವರ್ಷದ zero to three years children ಅಂತ ಕಾಣ್ತಿದೆಯಲ್ಲ, ಅದರ ಮೇಲೆ ನೀವು ಟಚ್ ಮಾಡಬೇಕು. ಟಚ್ ಮಾಡಿದಾದ ನಂತರ ಇಲ್ಲಿ ನೋಡಿ, ಎಚ್ ಸಿ ಎಮ್ಮು ಮತ್ತು ವಿತ್ ಟಿ ಎಚ್ ಆರ್ ಜೊತೆಗೆ ಫಸ್ಟ್ ಎಚ್ ಸಿ ಎಮ್ ಇದೆ, ಅದಾದ ನಂತರ ನಿಮಗೆ ಇಲ್ಲಿ ಟಿ ಎಚ್ ಆರ್ ಇದೆ. ಇಲ್ಲಿ ಎಚ್ ಸಿ ಎಮ್ ವರ್ಕ್ ಆಗಲ್ಲ, ಆಲ್ರೆಡಿ ನಿಮಗೆ ಇದು ಬ್ಲಾಕ್ ಆಗಿರುತ್ತೆ. ಟಿ ಎಚ್ ಆರ್ ನೀಲಿ ಕಲರ್ ಅಕ್ಷರದಲ್ಲಿ ಕಾಣ್ತಿದೆಯಲ್ಲ ಟಿ ಎಚ್ ಆರ್ ಅಂತ, ಅಲ್ಲಿ ನೀವು ಟಿ ಎಚ್ ಆರ್ ಅಂತ ಕೊಟ್ಟರೆ ಇಲ್ಲಿ beneficiary's parent or guardian photo is not captured and K Y C pending ಈ ರೀತಿ ಕೇಳುತ್ತೆ. ಅಂದರೆ ಇಲ್ಲಿ ಏನಾಗಿದೆ ಅಂದರೆ, ಈ ಮಗುದು ಮಗುವಿನ ಆಧಾರ್ ಕಾರ್ಡ್ ಎಂಟ್ರಿ ಮಾಡಿರೋದಲ್ಲ. ಇಲ್ಲಿ ಮಗುವಿನ ಆಧಾರ್ ಕಾರ್ಡ್ ಅಥವಾ ಆಧಾರ್ ನಂಬರನ್ನು ಎಂಟ್ರಿ ಮಾಡಿದರೆ ಅಥವಾ ಆಧಾರ್ ವೆರಿಫೈ ಆಗಿದರೆ ಇಲ್ಲಿ ನಿಮಗೆ ಫೇಸ್ ರೆಕಗ್ನೈಸೇಷನ್ ಸಿಸ್ಟಮ್ ಅಂದರೆ ಎಫ್ ಆರ್ ಎಸ್ ಬೇಕಾಗಿರಲ್ಲ, ಅದ ಅಲ್ಲಿ ಫೋಟೋ ಅವ್ರದ್ದು ಬೇಕಾಗಿರಲ್ಲ. ಫಾರ್ ಎಕ್ಸಾಂಪಲ್ ಆಗಿ ಇಲ್ಲಿ ಆಕರ್ಷಕ ಇವ್ರದ್ದು ಆಧಾರ್ ಎಂಟ್ರಿ ಮಾಡಿದ್ದಾರೆ. ಇಲ್ಲಿ ಟಿ ಎಚ್ ಆರ್ ಅಂತ ಕೊಟ್ಟರೆ ಡೈರೆಕ್ಟು ಇಲ್ಲಿ ಟಿ ಎಚ್ ಆರ್ ಡೇಸ್ ಬರುತ್ತೆ, twenty five days, number of packets. Proceed ಅಂತ ಕೊಟ್ಟರೆ ಇಲ್ಲಿ ಏನು ಬರುತ್ತೆ, T H R distributed successfully. ಇವ್ರದ್ದು ಆಧಾರ್ ಎಂಟ್ರಿ ಮಾಡಿರೋದ್ರಿಂದ ಇವ್ರಿಗೆ ಎಫ್ ಆರ್ ಎಸ್ ಬೇಕಾಗಲ್ಲ. ಅಕಸ್ಮಾತ್ ಮಗುವಿನ ಆಧಾರ್ ಕಾರ್ಡ್ ಇಲ್ಲ ಅಂಥೇಳಿ ಪೇರೆಂಟ್ಸ್ದು ಆಧಾರ್ ಕಾರ್ಡನ್ನು ಎಂಟ್ರಿ ಮಾಡಿದರೆ ನೀವೇನು ಮಾಡಬೇಕು, ಇಲ್ಲಿ ಎಫ್ ಆರ್ ಎಸ್ ಸಿಸ್ಟಮ್ಗೆ ಹೋಗ್ಬೇಕಾಗುತ್ತೆ. ಮೊದಲು ಏನು ಮಾಡಬೇಕು ಇಲ್ಲಿ, ಫಾರ್ ಎಕ್ಸಾಂಪಲ್ ಆಗಿ ಈಗ ಲಹರಿ ಅನ್ನೋ ಮಗುದು ಆಧಾರ್ ಕಾರ್ಡ್ ಇರೋದಿಲ್ಲ, ಹಾಗಾಗಿ ಅವರ ತಾಯಿ ಆಧಾರ್ ಕಾರ್ಡನ್ನು ಎಂಟ್ರಿ ಮಾಡಿರ್ತಾರೆ. ಈಗ ನೀವು ಇವರಿಗೆ ಟಿ ಎಚ್ ಆರ್ ಕೊಡಬೇಕು ಅಂತ ಹೇಳಿದರೆ ನೀವು ಯಾರ್ದ ಯಾರ ಒಂದು ಆಧಾರ್ ವೆರಿಫೈ ಮಾಡಬೇಕು ಅಂತ ಹೇಳಿದರೆ ಇಲ್ಲಿ ಲಹರಿ ಅವರ ತಾಯಿದು ಆಧಾರ್ ಕಾರ್ಡನ್ನು ವೆರಿಫೈ ಮಾಡಬೇಕಾಗುತ್ತೆ. ಈಗ ಟಿ ಎಚ್ ಆರ್ ಅಂತ ಕಾಣ್ತಿದೆಯಲ್ಲ, ಅದರ ಮೇಲೆ ಟಚ್ ಮಾಡಿ. ಟಚ್ ಮಾಡಿದಾದ ನಂತರ ಇಲ್ಲಿ Beneficiary's parent or guardian photo is not captured and E K Y C pending ಅಂತ ಕೇಳ್ತಾ ಇದೆ. ಈಗ ನಾವು ಇವ್ರದ್ದು ಫೋಟೋ ಕ್ಯಾಪ್ಚರ್ ಮಾಡಬೇಕು ಮತ್ತು ಕೆ ವೈ ಸಿ ಮಾಡಬೇಕು, ಇವೆರಡು ಪೆಂಡಿಂಗ್ ಇದೆ ಅಂತ ಕೇಳ್ತಾ ಇದೆ. ನೀವು ಮುಂದುವರಿಬೇಕಂತ ಹೇಳಿದ್ರೆ ಪ್ರೊಸೀಡ್ ಅಂತ ಕೊಡಬೇಕು. ಪ್ರೊಸೀಡ್ ಅಂತ ಕೊಟ್ಟಾದಮೇಲೆ ಇಲ್ಲಿ parent name or guardian name ಪೂಜಾಕ್ಕೆ ಆಧಾರ್ number already entry ಆಗಿರುತ್ತೆ. ಈಗ ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ಫೇಸ್ ಕ್ಯಾಪ್ಚರ್ ಅಂತ ಕೇಳ್ತಾ ಇದೆಯಲ್ಲ, ಇಲ್ಲಿ ಟಚ್ ಮಾಡಬೇಕು. ಅದಾದ ನಂತರ ಇಲ್ಲಿ ಪ್ರೊಸೀಡ್ ಅಂತ ಕೊಡಬೇಕು. ಕೆಳಗಡೆ ಪ್ರೊಸೀಡ್ ಅಂತ ಕಾಣ್ತಿದೆಯಲ್ಲ, ಅಲ್ಲಿ ಟಚ್ ಮಾಡಿ. ಅದಾದ ನಂತರ ಇಲ್ಲಿ ಒಂದು ಕನ್ಸೆಂಟ್ ಫಾರ್ಮ್ ಬರುತ್ತೆ. ಅದ್ರ ಕೆಳಗಡೆ ಅಕ್ಸೆಪ್ಟ್ ಅಂಡ್ ಪ್ರೊಸೀಡ್ ಅಂತಿದೆಯಲ್ಲ, ಅಲ್ಲಿ ಟಚ್ ಮಾಡಿ. ಟಚ್ ಮಾಡಿದಾದ ನಂತರ ಮತ್ತೆ ಇಲ್ಲಿ ಪ್ರೊಸೀಡ್ ಅಂತ ಕೇಳುತ್ತೆ, ಪ್ರೊಸೀಡ್ ಅಂತ ಕೊಡಿ. ನೆಕ್ಸ್ಟು ಇಲ್ಲಿ ಅವ್ರದ್ದು ಫೋಟೋ ಕ್ಯಾಪ್ಚರ್ ಮಾಡಬೇಕಾಗುತ್ತೆ. ಸ್ವಲ್ಪ ಈ ಕಡೆ ಸ್ವಲ್ಪ ಕಣ್ಮಿಟ್ಟಿ, ಇನ್ನೊಂದು ಸಲ ಕಣ್ಮಿಟ್ಟಿ. ಹಾಂ, ಈಗ ಇವರ ಒಂದು ಫೇಸು ಆಧಾರ್ ಕಾರ್ಡ್ ಇಲ್ಲರ ಥರ ಮ್ಯಾಚ್ ಆಗಬೇಕು. ಮ್ಯಾಚ್ ಆಗಿದೆ. ಇಲ್ಲಿ ಸೇವ್ ಅಂತ ಕೊಡಬೇಕು. ಸೇವ್ ಆದ ನಂತರ ಮತ್ತೆ ನೀವು ಏನು ಏನು ಮಾಡಬೇಕು, ಫೋಟೋ ಕ್ಯಾಪ್ಚರ್ ಆಗಿದೆ. ಈಗ ಇ ಕೆ ವೈ ಸಿ ಮಾಡಬೇಕು. ಇ ಕೆ ವೈ ಸಿ ಮಾಡಬೇಕು ಅಂತ ಹೇಳಿದರೆ proceed with E K Y C ಅಂತ ಕೊಡಬೇಕು. ಮತ್ತು ಕನ್ಫರ್ಮ್ ಆ್ಯಂಡ್ ಪ್ರೊಸೀಡ್ ಅಂತ ಟಚ್ ಮಾಡಬೇಕು. ಅದಾದ ನಂತರ ಇಲ್ಲಿ ಇವರ ಆಧಾರ್ ನಂಬರ್ ಕೇಳುತ್ತೆ, ಆಧಾರ್ ನಂಬರನ್ನು ಎಂಟ್ರಿ ಮಾಡಬೇಕು. ಮತ್ತು ಅದಾದ ನಂತರ ಇಲ್ಲಿ ಕೆಳಗಡೆ please enter the following text in the box below, ಅಂದರೆ ಈ ಬಾಕ್ಸ್ ಒಳಗಡೆ ಏನು ಟೆಕ್ಸ್ಟ್ ಕಾಣ್ತಾ ಇದೆಯೋ ಅದನ್ನು ನೀವು ಸೇಮ್ ಇಲ್ಲಿ ಎಂಟ್ರಿ ಮಾಡಿ ನೆಕ್ಸ್ಟ್ ಅಂತ ಕೊಡಬೇಕು. ಫಾರ್ ಎಕ್ಸಾಂಪಲ್ ಆಗಿ ಇವರ ಆಧಾರ್ ನಂಬರನ್ನು ಎಂಟ್ರಿ ಮಾಡಿದಾದಮೇಲೆ ಇಲ್ಲಿ ಕೆಳಗಡೆ ಕಾಣ್ತಾ ಇದೆಯಲ್ಲ ನೀಲಿ ಕಲರಲ್ಲಿ ಗ್ರೀನ್ ಕಲರಲ್ಲಿ ನೆಕ್ಸ್ಟ್ ಅಂತ, ಅದ್ರ ಮೇಲೆ ಟಚ್ ಮಾಡಬೇಕು. ನೆಕ್ಸ್ಟ್ ಅಂತ ಕೊಟ್ಟಾದ ನಂತರ ಅವರ ಆಧಾರ್ ಕಾರ್ಡಲ್ಲಿರೋ ಮೊಬೈಲ್ ನಂಬರಿಗೆ ಒಂದು ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿನ ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಸಿಕ್ಸ್ ಡಿಜಿಟ್ ಒ ಟಿ ಪಿಯನ್ನು ಎಂಟ್ರಿ ಮಾಡಿದಾದಮೇಲೆ ಇಲ್ಲಿ ನೀವು ಕಂಟಿನ್ಯೂ ಅಂತ ಕೊಡಬೇಕು. ಕಂಟಿನ್ಯೂ ಕೊಟ್ಟಾದ ನಂತರ ಇಲ್ಲಿ ಕೆಳಗಡೆ ಲಾಸ್ಟಿಗೆ ಕಾಣ್ತಿದೆಯಲ್ಲ ನೀಲಿ ಕಲರಲ್ಲಿ, ಅಲ್ಲಿ ಅಲೋ ಅಂತ ಕೊಡಬೇಕು.
ಅಲೋ ಅಂತ ಕೊಟ್ಟಾದಮೇಲೆ E K Y C request successfully submitted. Next ಮತ್ತೆ ಏನು ಮಾಡಬೇಕು? ಪ್ರೊಸೀಡ್ ಅಂತ ಕೊಡಬೇಕು. ಪ್ರೊಸೀಡ್ ಅಂತ ಕೊಟ್ಟಾದ ನಂತರ ನಿಮಗೆ ಇಲ್ಲಿ ಟಿ ಎಚ್ ಆರು ಓಪನ್ ಆಗುತ್ತೆ. ಇಲ್ಲಿ ನಂಬರ್ ಆಫ್ ಡೇಸು ಎಷ್ಟು, ಟ್ವೆಂಟಿ ಫೈವ್ ಡೇಸಿಗೆ ಕೊಡ್ತಿದ್ರೆ twenty five days, fifteen days or seven days ಅಂತ ಕೇಳಿದ್ರೆ ಅದರಲ್ಲಿ ನೀವು ಟ್ವೆಂಟಿ ಫೈವ್ ಡೇಸಿಗೆ ಟಚ್ ಮಾಡಿ ನಂಬರ್ ಆಫ್ ಪಾಕೆಟ್ಸು ಎಷ್ಟು ಒಂದು ಪಾಕೆಟ್ ಕೊಡ್ತೀರಾ ಆ ಪಾಕೆಟ್ಸನ್ನು ಕೊಟ್ಟು ಪ್ರೊಸೀಡ್ ಅಂತ ಕೊಟ್ಟರೆ ಇಲ್ಲಿ ಮೊಬೈಲ್ ಅತಿ ಅಥೆಂಟಿಕೇಶನ್ ಇಲ್ಲಿ ಲಹರಿದು T H R submitted successfully ಅಂತ ಬಂತು. ಹಾಗಾಗಿ ಇವ್ರಿಗೆ ಟಿ ಎಚ್ ಈಗ ಮತ್ತೆ ಲಹರಿವಿಗೆ ಟಿ ಎಚ್ ಆರ್ ಕೊಡಬೇಕು ಅಂತ ಹೇಳಿದರೆ ಬರೋದಿಲ್ಲ. ಯಾಕೆಂದರೆ ಇದು ಮಂತ್ ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ಮಂತಿಗೆ ಓಪನ್ ಆಗುತ್ತೆ. ಇಲ್ಲಿ ನೋಡಿ ಬ್ಲಾಂಕ್ ಆಗಿದೆ. ಬ್ಲೂ ಕಲರ್ ಬಂದರೆ ಮಾತ್ರ ಇಲ್ಲಿ ಓಪನ್ ಆಗುತ್ತೆ. ಬ್ಲಾಂಕ್ ಆಗಿದೆ ಅಂತ ಹೇಳಿದರೆ ಆಲ್ರೆಡಿ ಕೊಟ್ಟಿದ್ದಾರೆ ಅಂತೇಳಿ. T H R given twenty five days, H C M given D zero days ಇಲ್ಲಿ ಕಾಣ್ತಾ ಇದೆಯಲ್ಲ ಇವ್ರಿಗೆ. ಇದೇ ರೀತಿ ಎಲ್ಲ ಮಕ್ಕಳದು ನೀವು ಎಂಟ್ರಿ ಮಾಡಬೇಕಾಗುತ್ತೆ. ನೀವು ಅರ್ಥ ಮಾಡ್ಕೊಳ್ಳಿ, ಮಗುದ ಆಧಾರ್ ಕಾರ್ಡ್ ಎಂಟ್ರಿ ಮಾಡಿದರೆ ಅವ್ರದ್ದು ಫೇಸ್ ರೆಕಗ್ನೈಸೇಷನ್ ಬೇಕಾಗಲ್ಲ. ಮಗುದ ಆಧಾರ್ ಕಾರ್ಡ್ ಎಂಟ್ರಿ ಮಾಡದೆ ಅವರ ಪೇರೆಂಟ್ಸ್ ಆಧಾರ್ ಕಾರ್ಡನ್ನು ಎಂಟ್ರಿ ಮಾಡಿದರೆ ನೀವು ಎಲ್ರದ್ದು ಫೇಸ್ ರೆಕಗ್ನೈಸೇಷನ್ನು ಎಂಟ್ರಿ ಮಾಡಬೇಕಾಗುತ್ತೆ.